ಸ್ನೇಹಿತರೆ, ಆರನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮತ್ತು ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ ಆರನೆಯ ತರಗತಿಯ ಕುತೂಹಲ ವಿಜ್ಞಾನದ ಘಟಕವಾದ ನೀರಿನ ಸ್ಥಿತಿಗಳ ಮೂಲಕ ಒಂದು ಪಯಣ ಈ ಘಟಕದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಎಲ್ಲ ಘಟಕ ವಿಡಿಯೋವನ್ನು ತಾವು ವೀಕ್ಷಣೆ ಮಾಡಬೇಕಾದರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ. ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ಘಟಕ ವಿಡಿಯೋ ದೊರೆತಕ್ಕಂಥದ್ದು. ಈಗ ದ್ವಿತೀಯ ಸೆಮಿಸ್ಟರ್ನ ಅಧ್ಯಾಯವಾದಂಥ ನೀರಿನ ಸ್ಥಿತಿಗಳ ಮೂಲಕ ಒಂದು ಪಯಣ ಈ ಘಟಕದ ಅಭ್ಯಾಸದ ಪ್ರಶ್ನೋತ್ತರವನ್ನು ಒಂದೊಂದಾಗಿ ಚರ್ಚೆ ಮಾಡೋಣ. ಮೊದಲನೇದಾಗಿ, ಈ ಕೆಳಗಿನವುಗಳಲ್ಲಿ ಯಾವುದು ಘನೀಕರಣವನ್ನ ಅತ್ಯುತ್ತಮವಾಗಿ ವಿವರಿಸುತ್ತದೆ? ಈ ಕೆಳಗಿನ ಯಾವುದು ಘನೀಕರಣವನ್ನು ಅತ್ಯುತ್ತಮವಾಗಿ ವಿವರಿಸುತ್ತದೆ? ಆಪ್ಷನ್ ಎ, ನೀರನ್ನ ಅದರ ಆವಿ ಸ್ಥಿತಿಗೆ ಪರಿವರ್ತಿಸುವುದು. ಆಪ್ಷನ್ ಬಿ, ದ್ರವದಿಂದ ಅನಿಲ ಸ್ಥಿತಿಗೆ ನೀರು ಬದಲಾವಣೆಯಾಗುವ ಪ್ರಕ್ರಿಯೆ. ಆಪ್ಷನ್ ಸಿ, ನೀರಿನ ಸಣ್ಣ ಹನಿಗಳಿಂದ ಮೋಡಗಳ ರಚನೆ. ಆಪ್ಷನ್ ಡಿ, ನೀರಾವಿಯನ್ನು ಅದರ ದ್ರವರೂಪಕ್ಕೆ ಪರಿವರ್ತನೆ ಆಗುವುದು. ಇಲ್ಲಿ ಘನೀಕರಣವನ್ನು ವಿವರಣೆ ಮಾಡ್ತಕ್ಕಂಥ ಅತ್ಯುತ್ತಮ ಉದಾಹರಣೆ ಅಂದ್ರೆ ನೀರಿನ ಸಣ್ಣ ಹನಿಗಳಿಂದ ಮೋಡಗಳ ರಚನೆ. ಯಾಕಂದ್ರೆ ಮೋಡ ಘನ ಸ್ಥಿತಿಗೆ ಬರ್ತದೆ, ನೀರಿನ ಸಣ್ಣ ಹನಿಗಳು ಆ ದ್ರವ ಸ್ಥಿತಿ ಇರ್ತಕ್ಕಂಥದ್ದು ಘನ ಸ್ಥಿತಿಗೆ ಬರ್ತಕ್ಕಂಥದ್ದು. ಆದ್ರಿಂದ ನೀರಿನ ಸಣ್ಣ ಹನಿಗಳಿಂದ ಮೋಡಗಳ ರಚನೆ ಇದು ಸರಿ ಆನ್ಸರ್ ಆಗ್ತದೆ. ಎರಡನೇ ಪ್ರಶ್ನೆ, ಈ ಕೆಳಗೆ ಕೊಟ್ಟಿರುವ ಯಾವ ಪ್ರಕ್ರಿಯೆಗಳಲ್ಲಿ ಆವೀಕರಣವು ಅತಿ ಪ್ರಮುಖವೆಂಬುದನ್ನು ಗುರುತಿಸಿ. ಬಣ್ಣ ಹಚ್ಚುವಾಗ ಇವುಗಳನ್ನು ಬಳಸಿ. ಕ್ರೇಯಾನ್ಗಳು, ಜಲವಿಲೀನವಾಗುವ ಬಣ್ಣಗಳು, ಅಕ್ರಲಿಕ್ ಬಣ್ಣಗಳು, ಪೆನ್ಸಿಲ್ ಬಣ್ಣಗಳು. ನೋಡ್ರಿ, ಆವಿಕ ಅತ್ಯಂತ ಪ್ರಮುಖವಾದ ಪ್ರಮುಖ ಯಾವ್ದನ್ನು ಗುರುತಿಸಂದ್ರೆ ಅಕ್ರಲಿಕ್ ಬಣ್ಣಗಳು. ಯಾಕಂದ್ರೆ ಅಕ್ರಲಿಕ್ ಬಣ್ಣಗಳಿಂದ ನಾವು ಏನಾದ್ರೂ ಬಣ್ಣವನ್ನು ಹಚ್ಚಿದಾಗ ಅದು ಬೇಗನೆ ಆರಿ ಆಗ್ತದ. ಆರೋದ್ರಿಂದ ಅಂದ್ರೆ ಆವೀಕರಣ ಆಗೋದ್ರಿಂದ ಬೇಗನೆ ಏನಾಗ್ತದೆ, ಒಣಗ್ತದ. ಇನ್ನ ಕಾಗದದ ಮೇಲೆ ಬರೆಯುವಾಗ pencil, ink pen, ball pen, ball pointing pen. ಇಲ್ಲಿ ಇಂಕ್ ಪೆನ್ ಇಂಕ್ ಪೆನ್ ಮೂಲಕ ನಾವು ಕಾಗದ ಮೇಲೆ ಬರೆದಾಗ ಅದು ಬೇಗನೆ ಆವೀಕರಣದಿಂದ ಆರ್ತದ. ಅದರಿಂದ ಸರಿ ಉತ್ತರ ಇಂಕ್ ಪೆನ್. ಮೂರನೇ ಪ್ರಶ್ನೆ, ಇಂದಿನ ದಿನಗಳಲ್ಲಿ ನಾವು ಅನೇಕ ಸ್ಥಳಗಳಲ್ಲಿ ಹಸಿರು ಬಣ್ಣದ ಪ್ಲಾಸ್ಟಿಕ್ ಹುಲ್ಲನ್ನು ನೋಡುತ್ತೇವೆ. ನೈಸರ್ಗಿಕ ಹುಲ್ಲಲ್ಲಿ ಹುಲ್ಲಿನ ಸುತ್ತಲಿನ ಪ್ರದೇಶವು ಪ್ಲಾಸ್ಟಿಕ್ ಹುಲ್ಲಿನ ಸುತ್ತಲಿನ ಪ್ರದೇಶಕ್ಕಿಂತ ತಂಪಾಗಿರ್ತದೆ ಏಕೆ? ಕಂಡುಕೊಳ್ಳಬಲ್ಲಿರಾ?
ಯಾಕಂದ್ರೆ ನೈಸರ್ಗಿಕ ಹುಲ್ಲಿನ ಪ್ರದೇಶ ತೇವಭರಿತವಾಗಿರುವುದರಿಂದ ಆವೀಕರಣದಿಂದ ಸುತ್ತಲಿನ ಪ್ರದೇಶ ಏನಾಗ್ತದ, ನೀರು ನೀರಾವಿಯಾಗಿ ಪರಿವರ್ತನೆ ಆಗೋದ್ರಿಂದ ಆ ಪ್ರದೇಶ ತಂಪಾಗಿರ್ತದ. ಅಂದ್ರೆ ಇಲ್ಲಿ ಶೈತ್ಯನ ಪರಿಣಾಮ ಉಂಟಾಗ್ತದ. ನಾಲ್ಕನೇ ಪ್ರಶ್ನೆ, ನೀರನ್ನ ಹೊರತುಪಡಿಸಿ ಆವಿಯಾಗುವ ಇತರೆ ದ್ರವಗಳಿಗೆ ಉದಾಹರಣೆಗಳನ್ನ ನೀಡಿ. ಸೀಮೆ ಎಣ್ಣೆ, ಪ್ಯಾರಾಫಿನ್ ಮೇಣ, ಪೆಟ್ರೋಲ್, ಡೀಸೆಲ್, ಅಡುಗೆ ಎಣ್ಣೆಗಳು ಇತ್ಯಾದಿ. ಐದನೇ ಪ್ರಶ್ನೆ, ಫ್ಯಾನ್ಗಳು ಗಾಳಿಯನ್ನ ಸುತ್ತಲೂ ಚಲಿಸುವಂತೆ ಮಾಡಿ ತಂಪಿನ ಅನುಭವವನ್ನು ಸೃಷ್ಟಿಸುತ್ತವೆ. ಒದ್ದೆ ಬಟ್ಟೆಗಳನ್ನು ಒಣಗಿಸಲು ಫ್ಯಾನ್ ಬಳಸುವುದು ವಿಚಿತ್ರವಾಗಿ ಕಾಣಿಸಬಹುದು, ಏಕೆಂದ್ರೆ ಫ್ಯಾನ್ಗಳು ಸಾಮಾನ್ಯವಾಗಿ ವಸ್ತುಗಳನ್ನ ಬೆಚ್ಚಗಿಡುವುದಿಲ್ಲ, ಬದಲಿಗೆ ತಂಪಾಗಿಸುತ್ತವೆ. ಸಾಮಾನ್ಯವಾಗಿ ನೀರು ಆವಿಯಾಗಲು ಅದಕ್ಕೆ ಉಷ್ಣದ ಅಗತ್ಯವಿರ್ತದ, ತಂಪಾದ ಗಾಳಿಯಲ್ಲ. ಈ ಕುರಿತು ನಿಮ್ಮ ಅಭಿಪ್ರಾಯವೇನು ಅಂತ ಕೇಳಿದಾರೆ. ನೋಡ್ರಿ, ಫ್ಯಾನ್ಗಳ ಗಾಳಿಯ ಚಲನೆಯಿಂದ ಏನಾಗ್ತದ, ಒದ್ದೆ ಬಟ್ಟೆಲಿರ್ತಕ್ಕಂಥ ನೀರು ಎದ್ದದು ಆವೀಕರಣದಿಂದ ಸುತ್ತಲಿನ ಪ್ರದೇಶವನ್ನ ತಂಪಾಗಿಸ್ತದ. ಹೀಗೆ ಆವೀಕರಣ ಶೈತ್ಯನ ಪರಿಣಾಮವನ್ನ ಉಂಟು ಮಾಡ್ತದ. ಆರನೇ ಪ್ರಶ್ನೆ, ಒಳ ಚರಂಡಿಗಳಿಂದ ಕೆಸರು ತೆಗೆಯುವಾಗ ಚರಂಡಿಯ ಅಕ್ಕಪಕ್ಕದಲ್ಲಿ ರಾಶಿ ಹಾಕಿ ಮೂರು ನಾಲ್ಕು ದಿನಗಳವರೆಗೆ ಹಾಗೆ ಬಿಟ್ಟಿರುತ್ತಾರೆ. ನಂತರ ಅದನ್ನ ಗೊಬ್ಬರವಾಗಿ ಬಳಸಲು ತೋಟ ಅಥವಾ ಗದ್ದೆಗೆ ಸಾಗಿಸಲಾಗ್ತದ. ಈ ವಿಧಾನವು ಕೆಸರಿನ ಸಾಗಾಣಿಕೆ ವೆಚ್ಚವನ್ನು ಕಡಿಮೆ ಮಾಡುತ್ತದೆ ಮತ್ತು ಇದನ್ನ ನಿರ್ವಹಿಸುವ ವ್ಯಕ್ತಿಗಳ ಸುರಕ್ಷತೆಯನ್ನು ಹೆಚ್ಚಿಸ್ತದೆ. ಈ ಬಗ್ಗೆ ಆಲೋಚಿಸಿ ಮತ್ತು ಹೇಗೆಂದು ವಿವರಿಸಿ. ಒಳ ಚರಂಡಿಗಳಿಂದ ಕೆಸರು ತೆಗೆಯುವಾಗ ಮೂರು ನಾಲ್ಕು ದಿನಗಳ ಹಾಗೆ ಬಿಡಲು ಕಾರಣ ಆ ಕೆಸರಿನಲ್ಲಿರ್ತಕ್ಕಂಥ ನೀರು ಆವೀಕರಣದಿಂದ ನೀರಾವಿಯಾಗಿ ಹೋಗ್ತದ. ಆವೀಕರಣದಿಂದ ಕೆಸರು ನೀರಿನಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾಗಳು ನಾಶ ಹೊಂದ್ತಾವು. ಇದರಿಂದಾಗಿ ವ್ಯಕ್ತಿಯನ್ನ ರೋಗಗಳಿಂದ ರಕ್ಷಣೆ ನೀಡಿದಂತಾಗ್ತದ. ಏಳನೇ ಪ್ರಶ್ನೆ, ಒಂದು ದಿನದ ಮಟ್ಟಿಗೆ ನಿಮ್ಮ ಮನೆಯಲ್ಲಿನ ಚಟುವಟಿಕೆಗಳನ್ನ ಗಮನಿಸಿ. ಆವೀಕರಣವನ್ನ ಒಳಗೊಂಡಿರುವ ಚಟುವಟಿಕೆಗಳನ್ನ ಗುರುತಿಸಿ. ಆವೀಕರಣ ಪ್ರಕ್ರಿಯೆಯ ಅರಿವು ದೈನಂದಿನ ಚಟುವಟಿಕೆಗಳಲ್ಲಿ ನಮಗೆ ಹೇಗೆ ಸಹಾಯ ಮಾಡ್ತದ?
ಮನೆಯ ಒಳಗೆ ಮತ್ತು ಹೊರಗಿನ ಆವರಣವನ್ನ ನೀರಿನಿಂದ ತೊಳೆದು ನಂತರ ಫ್ಯಾನ್ ಗಾಳಿಯ ಚಲನೆ ಮತ್ತು ಸೂರ್ಯನ ಬೆಳಕಿನಿಂದ ನೀರು ಆವೀಕರಣ ಹೊಂದಿ ಒಣಗ್ತದ. ಅದೇ ರೀತಿಯಾಗಿ ಪಾತ್ರೆಗಳನ್ನ ತೊಳೆದ ನಂತರ ಆವೀಕರಣದಿಂದ ಸ್ವಲ್ಪ ಸಮಯದ ನಂತರ ಅವು ಸಹ ಒಣಗುತ್ತವೆ. ಬಟ್ಟೆ ತೊಳೆದ ನಂತರ ಸೂರ್ಯನ ಬೆಳಕಿನ ಶಾಖದಿಂದ ಆವೀಕರಣ ಹೊಂದಿ ಬಟ್ಟೆಗಳು ಸಹ ಏನಾಗ್ತವು, ಒಣಗ್ತಾವು. ಎಂಟನೇ ಪ್ರಶ್ನೆ, ಪ್ರಕೃತಿಯಲ್ಲಿ ಘನಸ್ಥಿತಿಯಲ್ಲಿರುವ ನೀರು ಹೇಗಿರ್ತದ? ಪ್ರಕೃತಿಯಲ್ಲಿ ಘನಸ್ಥಿತಿಯಲ್ಲಿ ನೀರು ಹೇಗಿರ್ತದ? ನೋಡಿ, ಪ್ರಕೃತಿಯಲ್ಲಿ ಘನಸ್ಥಿತಿಯಲ್ಲಿ ನೀರು ಮಂಜುಗಡ್ಡೆ ಆಗಿರ್ತದ, ಮಂಜುಗಡ್ಡೆ ರೂಪದಲ್ಲಿ ಇರ್ತದ ಅಥವಾ ಹಿಮದ ರೂಪದಲ್ಲಿ ಇರ್ತದ. ಮಂಜುಗಡ್ಡೆ ಅಥವಾ ಹಿಮದ ರೂಪದಲ್ಲಿ ಪ್ರಕೃತಿಯಲ್ಲಿ ಇರ್ತಕ್ಕಂಥದ್ದು. ಒಂಬತ್ತನೇ ಪ್ರಶ್ನೆ, ನೀರು ನಮ್ಮ ಹಕ್ಕು ಎನ್ನುವ ಮೊದಲು ನೀರು ನಮ್ಮ ಜವಾಬ್ದಾರಿ ಎನ್ನಿ ಎಂಬ ಹೇಳಿಕೆಯ ಕುರಿತು ಆಲೋಚಿಸಿ ನಿಮ್ಮ ಆಲೋಚನೆ ಹಂಚಿಕೊಳ್ಳಿ. ನೋಡಿ, ನೀರು ನಮ್ಮ ಹಕ್ಕು ಆಗಿರ್ತದೆ. ಯಾಕಂದ್ರೆ ಮಳೆ ನೀರನ್ನು ಸಂಗ್ರಹಿಸುವುದು, ನೀರಿನ ಮೂಲಗಳನ್ನ ಕಲುಷಿತಗೊಳಿಸದಿರುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಯಾಕಂದ್ರೆ ನೀರು ಪ್ರಕೃತಿ ಎಲ್ಲ ಘಟಕಗಳಿಗೆ ಅವಶ್ಯಕವಾಗಿ ಬೇಕೇ ಬೇಕು. ಅದಕ್ಕಾಗಿ ನೀರಿನ ರಕ್ಷಣೆ ನಮ್ಮ ನೈತಿಕ ಕರ್ತವ್ಯವಾಗಿದೆ. ದೈನಂದಿನ ಜೀವನದಲ್ಲಿ ನೀರಿನ ಬಳಕೆಯ ಬಗ್ಗೆ ಮತ್ತು ಸಂರಕ್ಷಣೆ ಬಗ್ಗೆ ನಾವು ಯೋಚಿಸಬೇಕಾಗಿದೆ. ಹತ್ತನೇ ಪ್ರಶ್ನೆ, ನಿಲ್ಲಿಸಿದ ದ್ವಿಚಕ್ರ ವಾಹನದ ಆಸನವು ಬಿಸಿಲಿನ ಝಳಕ್ಕೆ ತುಂಬಾ ಬಿಸಿಯಾಗಿರ್ತದ. ನೀವು ಅದನ್ನ ಹೇಗೆ ತಂಪಾಗಿಸಬಹುದು? ನೋಡಿ, ನಿಲ್ಲಿಸಿದ ದ್ವಿಚಕ್ರ ವಾಹನ ಆಸನ ಬಿಸಿ ಬಿಸಿ ಜಳಕ್ಕೆ ತುಂಬಾ ಬಿಸಿಯಾಗಿರ್ತದಂದ್ರ ಅದನ್ನ ಏನ್ ಮಾಡ್ಬೇಕು? ನಿಲ್ಲಿಸಿದ ದ್ವಿಚಕ್ರ ವಾಹನದ ಆಸನದ ಬಿಸಿಲಿನ ಝಳಕ್ಕೆ ಬಿಸಿಯಾಗಿರೋದ್ರಿಂದ ಅದನ್ನ ನೀರನ್ನು ಸಿಂಪಡಿಸೋದ್ರಿಂದ ಆವಿಕರಣ ಉಷ್ಣಾಂಶ ನೀರಾವಿ ರೂಪದಲ್ಲಿ ಪಡೆದುಕೊಂಡು ಆವಿ ಆಗ್ತದೆ. ಹೀಗೆ ಅದು ತಂಪಾಗಿಸ್ಬೋದು ಒಂದು ಕ. ಇನ್ನೊಂದು, ಗಿಡದ ನೆರಳಿಗೆ ನಾವು ನಿಲ್ಸೋದ್ರ ಮೂಲಕ ಏನ್ ಮಾಡ್ಬೋದು, ಅದನ್ನ ತಂಪಾಗಿಸ್ಬೋದು. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಪ್ರಶ್ನೆಗಳು. ವಿದ್ಯಾರ್ಥಿಗಳು ಏನಾದ್ರು ಬಂದರೆ ದಿನ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you.